ಹಾಯ್, ಎಲ್ರಿಗೂ ನಮಸ್ಕಾರ. ಇಂದಿನ ನಮ್ಮ ಆಧ್ಯಾತ್ಮಿಕ ಪ್ರವಾಸದಲ್ಲಿ ಭಾರತದ ಅತ್ಯಂತ ರಹಸ್ಯಮಯ, ಅದ್ಭುತ ಮತ್ತು ಪಾವನ ಸ್ಥಳವಾದ ಒಡಿಶಾದ puri ಶ್ರೀ ಜಗನ್ನಾಥ ದೇವಸ್ಥಾನದ ದೈವಿಕ ಮಹಿಮೆ, ಇತಿಹಾಸ, ಶಿಲ್ಪಕಲೆ ಮತ್ತು ಅಚ್ಚರಿಯ ರಹಸ್ಯಗಳನ್ನು ನೋಡೋಣ. ಈ ದೇವಸ್ಥಾನವನ್ನ ಭಾರತದ ಚತುರ್ಧಾಮಗಳಲ್ಲಿ ಒಂದೆಂದು ಕರೆಯಲಾಗುತ್ತದೆ. ಜಗತ್ತಿನ ಅತಿ ಪ್ರಸಿದ್ಧ ಮತ್ತು ಪುರಾತನ ದೇವಾಲಯಗಳಲ್ಲಿ ಪ್ರಮುಖವಾದುದು puri ಜಗನ್ನಾಥ ಮಂದಿರ. ಇದು ಶ್ರೀಕೃಷ್ಣನ ಜಗನ್ನಾಥ ರೂಪಕ್ಕೆ ಸಮರ್ಪಿತವಾದಂತಹ ದಿವ್ಯ ಕ್ಷೇತ್ರ. ಇಲ್ಲಿ ಮೂರು ದೇವರ ಆರಾಧನೆ ನಡೆಯುತ್ತದೆ: ಶ್ರೀ ಜಗನ್ನಾಥ, ಶ್ರೀ ಬಾಲಭದ್ರ, ದೇವಿ ಸುಭದ್ರೆ. ಈ ಮಂದಿರವು 11ನೇ ಶತಮಾನದಲ್ಲಿ ಗಂಗಾ ವಂಶದ ರಾಜ ಅನಂತವರ್ಮನ್ ಚೋಡಗಂಗಾ ದೇವರಿಂದ ನಿರ್ಮಾಣಗೊಂಡಿದೆ. ಪ್ರತಿ ವರ್ಷ ಕೋಟ್ಯಾಂತರ ಭಕ್ತರನ್ನ ಸೆಳೆಯುವ ಈ ದೇವಾಲಯವು ರಥಯಾತ್ರೆಗಾಗಿ ಜಗತ್ತಿನ ಪ್ರಸಿದ್ಧಿಯಾಗಿದೆ. ಜಗನ್ನಾಥ ಸ್ವಾಮಿಯ ದೈವಿಕ ರೂಪವನ್ನ ನೋಡೋದಾದ್ರೆ ಕುಳಿತಿರುವಂತಹ ಚಿತ್ರ, ದೊಡ್ಡ ಕಣ್ಣು, ಮರದ ದೇಹ ಇವು ಸಾಮಾನ್ಯ ಶಿಲ್ಪಕಲೆ ಅಲ್ಲ. ಅದು ಪರಮ ಸತ್ಯದ ಅನಂತ ಜಗತ್ತಿನ ಸೂಚನೆ. ಈ ದೇಹವನ್ನ ಮರದಿಂದ ತಯಾರಿಸುವುದಕ್ಕೆ ವಿಶೇಷ ಕಾರಣವಿದೆ. ಬ್ರಹ್ಮದ್ರವ್ಯ ಎಂಬ ಗುಪ್ತ ಪದಾರ್ಥವನ್ನ ದೇವರೊಳಗೆ ಪ್ರತಿಷ್ಠಾಪಿಸಲಾಗುತ್ತದೆ. ಈ ದೇವಾಲಯದಲ್ಲಿ ಅಚ್ಚರಿಯ 10 ರಹಸ್ಯಮಯಗಳನ್ನ ನೋಡೋದಾದ್ರೆ, ಸಾಮಾನ್ಯವಾಗಿ ಗಾಳಿ ಬಂದ ದಿಕ್ಕಿನಲ್ಲಿ ಧ್ವಜ ಹಾರೋದನ್ನ ನೋಡಿರ್ತೀವಿ. ಆದರೆ ಜಗನ್ನಾಥ ಮಂದಿರದಲ್ಲಿ ಧ್ವಜ ಗಾಳಿಯ ದಿಕ್ಕಿಗೆ ಸಂಬಂಧವಿಲ್ಲದೆ ಯಾವಾಗಲೂ ವಿರುದ್ಧ ದಿಕ್ಕಿಗೆ ಹಾರುತ್ತದೆ. ಇದು ವಿಜ್ಞಾನಕ್ಕೂ ಉತ್ತರ ಸಿಗದ ರಹಸ್ಯ. ಇನ್ನು ಎರಡನೇ ಅಚ್ಚರಿಯ ಸಂಗತಿ ನೋಡೋದಾದ್ರೆ, ಪಕ್ಷಿಗಳು, ವಿಮಾನಗಳು ಗೋಪುರದ ಮೇಲೆ ಹಾರುವುದಿಲ್ಲ. ಈ ದೊಡ್ಡ ಗೋಪುರದ ಮೇಲೆ ಯಾವುದೇ ಪಕ್ಷಿ ಕುಳಿತುಕೊಳ್ಳುವುದಿಲ್ಲ, ಯಾವುದೇ ವಿಮಾನಗಳು ಸಹ ಹಾರಾಟ ಮಾಡುವುದಿಲ್ಲ. ಇದರ ಕಾರಣ ಇಂದೂ ಕೂಡ ಆಶ್ಚರ್ಯವೇ. ಇನ್ನು ಮೂರನೇ ಅಚ್ಚರಿಯ ವಿಷಯ ನೋಡೋದಾದ್ರೆ, ಗೋಪುರದ ಮೇಲೆ ಇರುವಂತಹ 20 ಅಡಿ ಉದ್ದದ ಚಕ್ರದ ನೆರಳು ಯಾವುದೇ ಸಮಯದಲ್ಲಿ ನೆಲದಲ್ಲಿ ಬೀಳುವುದಿಲ್ಲ. ಇದು ದೇವಾಲಯದ ವಾಸ್ತುಶಿಲ್ಪದ ಅದ್ಭುತ. ಇನ್ನು ಈ ದೇವಸ್ಥಾನದ ನಾಲ್ಕನೇ ಅಚ್ಚರಿಯ ವಿಷಯವೆಂತಂದ್ರೆ, ದೇವಸ್ಥಾನದ ಒಳಗೆ ನಾವು ಹೋಗುವಾಗ ಯಾವುದೇ ಗಾಳಿಯ ಶಬ್ದ ಕೇಳಿಸುವುದಿಲ್ಲ. ಹಾಗೆ ಸಮುದ್ರದ ಪಕ್ಕದಲ್ಲಿದ್ದರೂ ಸಹ ದೇವಸ್ಥಾನಕ್ಕೆ ನಾವು ಒಳಗೆ ಹೋಗ್ತಿದ್ದಂಗೆ ಸಮುದ್ರದ ಅಲೆಗಳ ಶಬ್ದ ಸಂಪೂರ್ಣ ನಿಂತು ಹೋಗುತ್ತೆ. ಹೊರಗೆ ಬಂದ ತಕ್ಷಣ ಮತ್ತೆ ಶಬ್ದ ಕೇಳಿಸುತ್ತದೆ. ಇನ್ನ ಮಹಾಪ್ರಸಾದ 70,000 ಜನರಿಗೆ ಸಾಕಾಗುತ್ತದೆ. ಇಲ್ಲಿಯ ಅನ್ನ ಪ್ರಸಾದಕ್ಕೆ ಮಹಾಪ್ರಸಾದ ಎಂದು ಕರೆಯುತ್ತಾರೆ. ದಿನಕ್ಕೆ ಲಕ್ಷಾಂತರ ಜನರು ಇಲ್ಲಿಗೆ ಬಂದರೂ ಇಲ್ಲಿನ ಪ್ರಸಾದ ಒಂದು ದಿನನೂ ಮುಗಿದು ಹೋಗುವುದಿಲ್ಲ, ಹಾಗೆ ಜಾಸ್ತಿ ಕೂಡ ಉಳಿಯುವುದಿಲ್ಲ. ಇದು ದೈವಿ ಆಶ್ಚರ್ಯ. ಇಲ್ಲಿರುವ ಗೋಪುರ ಜೀರೋ ಎನರ್ಜಿ ಕಾನ್ಸೆಪ್ಟ್. ಬೃಹತ್ ಗೋಪುರವನ್ನ ಕಟ್ಟುವಾಗ ಯಾವ ಭೌತಿಕ ತಂತ್ರಜ್ಞಾನ ಉಪಯೋಗಿಸಿದರು ಎಂಬುದು ಇಂದಿಗೂ ಮರ್ಮ.
ದೇವಾಲಯಕ್ಕೆ ಹೊರಗಿನಿಂದ ಬೆಳಕು ಕಡಿಮೆ ಇದ್ದರೂ ಸಹ ಒಳಗೆ ಆಳವಾದ ಕತ್ತಲೆ ಕಾಣುವುದಿಲ್ಲ. ಇನ್ನ ಇಲ್ಲಿ ಸಮುದ್ರದ ಅಲೆಗಳ ದಿಕ್ಕು ಬದಲಾಗುವುದು. ಅಂದ್ರೆ ಭುವನೇಶ್ವರದಿಂದ ಪೂರಿಗೆ ಪ್ರವಾಸ ಮಾಡುವಾಗ ಸಮುದ್ರದ ಅಲೆಗಳು ಒಂದೇ ದಿಕ್ಕಿನಲ್ಲಿ ಕಾಣುತ್ತವೆ. ಆದರೆ ದೇವಸ್ಥಾನದ ಬಳಿ ತಲುಪಿದಾಗ ಅಲೆಗಳು ವಿರುದ್ಧ ದಿಕ್ಕಿನಲ್ಲಿ ಸಾಗಿರುವಂತೆ ಕಾಣುತ್ತದೆ. ಇಲ್ಲಿ ನಡೆಯುವಂತಹ ರಥಯಾತ್ರೆ ವಿಶ್ವದ ದೊಡ್ಡ ಉತ್ಸವ ಅಂತ ಹೇಳ್ಬೋದು. ವರ್ಷಕ್ಕೊಮ್ಮೆ ನಡೆಯುವಂತಹ ರಥಯಾತ್ರೆ ಭಾರತವಷ್ಟೇ ಅಲ್ಲ, ಜಗತ್ತಿನ ದೊಡ್ಡ ಧಾರ್ಮಿಕ ಮೆರವಣಿಗೆಯಾಗಿದೆ. ಈ ರಥಯಾತ್ರೆಯಲ್ಲಿ ಮೂರು ಭವ್ಯ ರಥಗಳನ್ನ ನೋಡ್ಬೋದು. ನಂದಿಘೋಷ ಜಗನ್ನಾಥನ ರಥ, ತಾಳಧ್ವಜ ಬಾಲಭದ್ರನ ರಥ, ದರ್ಪದಲನ ಸುಭದ್ರೆಯ ರಥ. ಈ ರಥಗಳನ್ನ 4000ಕ್ಕೂ ಹೆಚ್ಚು ಕಾರ್ಪೆಂಟರ್ ಮತ್ತು ಕಲಾವಿದರು ವರ್ಷ ಪೂರ್ತಿ ತಯಾರು ಮಾಡುತ್ತಾರೆ. ಇಲ್ಲಿರುವಂತಹ ಜಗನ್ನಾಥನ ದೇಹ ಬದಲಾವಣೆಯಾಗುತ್ತದೆ. ನಬಕಲೇಬರ ಪ್ರತಿ 12-19 ವರ್ಷಗಳಿಗೊಮ್ಮೆ ದೇವರ ದೇಹ ಬದಲಾಯಿಸಲಾಗುತ್ತದೆ. ಪೂರ್ಣ ನಿಶಾಭಿಷೇಕ, ಬ್ರಹ್ಮದ್ರವ್ಯ ವರ್ಗಾವಣೆ ಇವೆಲ್ಲ ಮನುಷ್ಯನ ಕಣ್ಣಿಗೆ ಕಾಣದಂತಹ ರಹಸ್ಯಗಳು. ಇನ್ನ ಇಲ್ಲಿ ಅಡುಗೆ ಮಾಡುವ ವಿಧಾನವನ್ನ ನೋಡೋದಾದ್ರೆ ಯಾವುದೇ ಗ್ಯಾಸ್ ಇಂಧನ ಇಲ್ಲ. 7 ಮಣ್ಣಿನ ಅಂಡಿಗಳನ್ನ ಒಂದರ ಮೇಲೆ ಒಂದು ಇಟ್ಟು ಬೇಯಿಸಿದಾಗ ಮೇಲಿನ ಅಂಡಿಯ ಆಹಾರವೇ ಮೊದಲು ಬೇಯುತ್ತದೆ. ಇದು ಜಗದ್ವಿಖ್ಯಾತ puri ಅಡುಗೆ ಶೈಲಿಯ ರಹಸ್ಯ. ಇಲ್ಲಿರುವಂತಹ puri ಮಂದಿರವನ್ನ ನಿರ್ಮಾಣವಾಗಿದ್ದು 1078ರಿಂದ 1147ರ ಅವಧಿಯಲ್ಲಿ ನಡೆದಿದೆ ಎಂದು ಶಾಸನಗಳು ತಿಳಿಸುತ್ತವೆ. ಗಂಗವಂಶ, ಗೌಡವಂಶ ಮತ್ತು ಅನೇಕ ರಾಜವಂಶಗಳ ರಕ್ಷಣೆಯಲ್ಲಿ ಈ ದೇವಸ್ಥಾನ ಬೆಳೆಯಿತು. ಬ್ರಿಟಿಷರ ಕಾಲದಲ್ಲೂ ಈ ದೇವಸ್ಥಾನವನ್ನ ಮುಟ್ಟಲು ಯಾರಿಗೂ ಧೈರ್ಯ ಇರಲಿಲ್ಲ. ಪರಮಾತ್ಮನ ಅಸ್ತಿತ್ವವನ್ನ ಬಿಂಬಿಸುವ ಸ್ಥಳವೆಂದರೆ puri. ಇಲ್ಲಿ ದರ್ಶನ ಪಡೆದರೆ ಮನಸ್ಸಿನಲ್ಲಿ ಭಯ, ಅಹಂಕಾರ, ಕಳವಳ ಎಲ್ಲವೂ ಕರಗುತ್ತದೆ. ಚಿತ್ತಶುದ್ಧಿ, ಶಾಂತಿ, ತೃಪ್ತಿ ಇವೆಲ್ಲವೂ ಅಧಿಕವಾಗುತ್ತವೆ. ಇಲ್ಲಿ ಭೇಟಿ ಮಾಡಲು ಉತ್ತಮ ಸಮಯ ಅಂತಂದ್ರೆ ಅಕ್ಟೋಬರಿಂದ ಫೆಬ್ರವರಿ. ರಥಯಾತ್ರೆ ಬಂದು ಜೂನ್ ಇಲ್ಲ ಜುಲೈನಲ್ಲಿರುತ್ತೆ. ಇಲ್ಲಿ ಕೇವಲ ಹಿಂದೂಗಳಿಗೆ ಮಾತ್ರ ಪ್ರವೇಶ ಇರುತ್ತೆ. ಪುರಿ ಜಗನ್ನಾಥ ದೇವಸ್ಥಾನದ ಅಚ್ಚರಿಯ ಸತ್ಯಗಳು, ಅದ್ವಿತೀಯ ಸಂಪ್ರದಾಯ ಮತ್ತು ದೈವಿಕ ಪ್ರಭಾವ ಇವೆಲ್ಲವೂ ನಮ್ಮನ್ನ ಇನ್ನಷ್ಟು ಭಕ್ತಿ, ನಿಷ್ಠೆ ಮತ್ತು ಶಾಂತಿಯತ್ತ ಕರೆದೊಯ್ಯುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜಗನ್ನಾಥ ಸ್ವಾಮೀಜಿ ಕಿ ಜೈ.